ತಮ್ಮ ನೀನು ದೇವಿಯ
Vijayavani Digital ಗೆ ಸ್ವಾಗತ. ನಾನು ಅಶೋಕ್ ಶೆಟ್ಟರ್. ವೆಂಕಪ್ಪ ಸುಗೇತ್ಕರ್ ಈ ಹೆಸರು ಜನಪದ ಲೋಕದ ಯಾರನ್ನೇ ಕೇಳಿದ್ರು ಸಹಿತ ತಕ್ಷಣಕ್ಕೆ ಹೆಸರಿಸುವಂಥ ಹೆಸರು. ಕಾರಣ ಏನಂತಂದರೆ, ಕಳೆದ ಆರೂವರೆಯಿಂದ ಏಳು ದಶಕಗಳ ಕಾಲ ಗೊಂದಲಿಗರ ಹಾಡನ್ನು ಹಾಡೋದ್ರಲ್ಲಿ, ಗೊಂದಲಿಗರ ಹಾಡಿನ ಮೂಲಕ ಕಥೆಗಳನ್ನು ಹೇಳೋದ್ರಲ್ಲಿ ಗಾರುಡಿಗರು ಅಂತ ಹೇಳ್ಬೋದು. ಇವರಿಗೆ ಈ ಒಂದು ವಿಶಿಷ್ಟ ಸೇವೆಗಾಗಿ ಜನಪದ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟನ್ನು ಪಡೆದುಕೊಂಡಿದ್ದಾರೆ. ಹಾಗೆಯೇ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಈಗ ಇವ್ರ ಬಗ್ಗೆ ಹೇಳೋದಕ್ಕೆ ಕಾರಣ ಏನು ಅಂತಂದರೆ, ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅತ್ಯಂತ ಜನಪ್ರಿಯ ಮನ್ ಕಿ ಬಾತ್ನಲ್ಲಿ ಈ ವೆಂಕಪ್ಪ ಅವರ ಕುರಿತು ಮಾತನಾಡಿರ್ತಕ್ಕಂಥದ್ದು.
ಆರು ಚಕ್ರದ ಅಳತಿ.
ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ನೂರ ಹತ್ತನೇ ಮನ್ ಕಿ ಬಾತ್ ಸರಣಿಯಲ್ಲಿ ಸಾವಿರಕ್ಕೂ ಅಧಿಕ ಗೋಂದೋಳಿ ಹಾಡುಗಳ ಮೂಲಕ ಕರುನಾಡಿನ ಜಾನಪದ ಸಂಸ್ಕೃತಿಯನ್ನ ಪಸರಿಸುತ್ತಿರುವ ಬಾಗಲಕೋಟೆಯ ಡಾಕ್ಟರ್ ವೆಂಕಪ್ಪ ಅಂಬಾಜಿ ಸುಗತೇಕರ್ ಅವರನ್ನ ಶ್ಲಾಘಿಸಿ ಗೊಂದಲಿ ಪದ ಹಾಡುಗಾರನ ಗುಣಗಾನ ಮಾಡುವ ಮೂಲಕ ಎಲೆಮರಿ ಕಾಯಿಯಂತಿದ್ದ ಕಲಾವಿದನನ್ನು ಮುಖ್ಯವಾಹಿನಿಗೆ ತಂದಿದ್ದಾರೆ. ಬಾಗಲಕೋಟೆಯ ನವನ ನಗರದ ನಿವಾಸಿ ಜಾನಪದ ಗಾಯಕ ವೆಂಕಪ್ಪ ಅಂಬಾಜಿ ಸುಗತೇಕರ್ ಬಗ್ಗೆ ಪ್ರಧಾನಿ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಭಾರತದ ಸಂಸ್ಕೃತಿ ಗಾಯನಗಳಿಗೆ ಲಕ್ಷಾಂತರ ಜನ ಕೊಡುಗೆ ನೀಡಿದ್ದಾರೆ. ಅವರಲ್ಲಿ ಕರ್ನಾಟಕದ ಬಾಗಲಕೋಟೆಯ ವೆಂಕಪ್ಪ ಅಂಬಾಜಿ ಸುಗತೇಕರ್ ಕೂಡ ಒಬ್ಬರು. ಸಾವಿರಕ್ಕೂ ಅಧಿಕ ಜನಪದ ಹಾಡುಗಳನ್ನು ಹಾಡಿ ಜನಪ್ರಿಯರಾಗಿದ್ದಾರೆ. ಹಾಗೆಯೇ ಸಾವಿರಾರು ಜನರಿಗೆ ಇವರು ಒಂದು ರೂಪಾಯಿಯನ್ನು ಪಡೆಯದೆ ಜನಪದ ಹಾಡುಗಳನ್ನು ಹಾಡುವುದನ್ನು ಕಲಿಸಿದ್ದಾರೆ. ಇವರ ಸೇವೆ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಪ್ರಧಾನಿ ಮೋದಿ ಹೊಗಳಿದರು.
ಇವತ್ತು ನರೇಂದ್ರ ಮೋದಿ ಅವರು ತಮ್ಮ ಮನ್ ಕಿ ಬಾತ್ನೊಳಗೆ ತಮ್ಮ ಕಲಾ ಸೇವೆ, ತಾವು ಆಡುವಂಥ ಗೊಂದಲಿಗರ ಪದ, ಇದರೆಲ್ಲರ ಬಗ್ಗೆ ವರ್ಣಿಸಿರುವಂಥದ್ದು.
ಹೌದ್ರಿ. ಹಾಂ ಹಾಂ
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಭಾಳ ಆನಂದ ಆತ್ರಿ ನಮ್ಗೆ, ಭಾಳ ಖುಷಿ ಆಯ್ತು.
ಹಾಂ ಹಾಂ
ನಾವು ಇಷ್ಟೆಲ್ಲ ಪ್ರಶಸ್ತಿ ತಗೊ ತಗೊಂಡಿದ್ದಕ್ಕೂ ಪಡೆದಿದ್ದಕ್ಕೂ ಎಲ್ಲದಕ್ಕಿಂತ ನಾವು ಇಷ್ಟು ಖುಷಿ ಆಗಿದ್ದಿಲ್ಲ.
ಹ್ಞೂ
ಇವರು ವೀರೇಂದ್ರ ಸಾಹೇಬರು ನಮ್ಮ ಅಲ್ರಿ, ಇಡೀ ಭಾರತನೇ ಆಳುವಂಥ ಮಹಾತ್ಮ ನಮ್ಮನ್ನ ಯಾವಾಗ ಹೊಗಳೇನ ಅಂದ ಬಳಿಕ ನಮಗೆ ಭಾಳ ಆನಂದ ಆತ್ರಿ, ಭಾಳ ಆನಂದ ಆನಂದ ಆತ್ರಿ ಭಾಳ.
ಹ್ಞೂ
ಮೊಬೈಲ್ದಾಗ ನೋಡಿ ಅವ್ರು ಹೇಳೋದು ಕೇಳಿ.
ಹ್ಞೂ ನಿಮ್ಗೆ ನಿನ್ನೆ ಮಾಹಿತಿ ಇತ್ತಾ ಇವತ್ತು ನಿಮ್ಮ ಬಗ್ಗೆ ಮನ್ ಕಿ ಬಾತ್ನೇ ಮಾತಾಡ್ತಾರೆ?
ಈ ಈ ಇತ್ತಲ್ರಿ ಸರ್, ಆ ಮೊಬೈಲ್ ತಂದು ತೋರಿಸಿದ್ರು ಮೊಮ್ಮಕ್ಕಳು, ಅದನ್ನು ಕೇಳಿ ನಮ್ಗೆ ಭಾಳ ಸಂತೋಷ ಆಯ್ತು.
ಹಾಂ ಹ್ಞೂ ಎಷ್ಟನೇ ವಯಸ್ಸಿಗೆ ಈ ಒಂದು ನಿಮ್ಮ ಕುಟುಂಬದಿಂದ ಬಂದಿರತಕ್ಕಂಥ ಕಲೆ ಇದು, ನೀವು ಯಾವಾಗಲಿಂದ ಇದರ ತೊಡಗಿಸ್ಕೊಂಡ್ರಿ?
ಹ್ಞೂ ಹೌದು. ನಾವು ಹದಿನೈದು ವರ್ಷಕ್ಕೆ ನಮ್ಮ ಮ- ನಮ್ಮ ಸಾಲಿಗೆ ಆಗ ಕಳಿಸಲಿಲ್ಲ ರೀ. ಸಾಲಿಗೆ ಕಳಿಸಿದ್ರು ಅವಾಗ ಗಂಭೀರ ಪರಿಸ್ಥಿತಿ.
ಹ್ಞೂ
ನಮ್ಮ ಮನ್ಯಾಗ ಸಣ್ಣ ಸಣ್ಣ ಹುಡುಗರು ಇದ್ದು, ನಮ್ಮ ತಾಯಿಯಂದರು ಸಾಲಿ ತನಕ ಬಂದು ನಮ್ಮನ್ನು ಕರ್ಕೊಂಡು ಬರೋರು. ಅವು ಮಾಸ್ತರ್ ಅಂದರು ಬರಬೇಡವ ಅಂದ್ರೂ ನಮ್ಮ ತಾಯಿ ಬಿಡ್ತಿದ್ದಿಲ್ಲ, ನಮ್ಮನ್ನು ಸಾಲಿಗೆ ಬಂದು ಕರ್ಕೊಂಡು ಹೋಗಿ ಈ ಗೊಂದಲಿಗೆ ಪ್ರಸಿದ್ಧ ಗೊಂದಲಿಗೆ ಆಗ್ತಿ ಹೋಗಲಿ ಅಂತೇಳಿ ನಮ್ಮನ್ನು ಬಡದ ಕಳಿಸಿದ್ರು. ಅಷ್ಟೇ ನೋಡ್ರಿ, ಅವ್ರ ಗುರು ಆಶೀರ್ವಾದ ಇಲ್ಲಿವರೆಗೆ ನಮ್ಮ ಸಾಲಿ ಇಲ್ಲ, ಸಾಲಿಗೆ ಹೋಗಿ
ಹ್ಞೂ ಅಲ್ಲ, ನೀವು ಸಾಲಿಗೆ ಮೆಟ್ಲೆತ್ತಿಲ್ಲ, ಆದ್ರೆ ಜನಪದ ಲೋಕದಿಂದ ನೀವು ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿದ್ದೀರಿ.
ಹೇಳಿ. ಹಾಂ, ಬರ್ರಿ.
ಈ ಬಗ್ಗೆ ಏನು ಹೇಳ್ತೀರಿ?
ಭಾಳ ಸಂತೋಷ ಆಯ್ತು ರೀ. ನಮ್ಮ ಹಿರಿಯರು ಭಾಳ ಒಳ್ಳೆ ಕಲಾವಂತರು ಇದ್ದರು ಸರ್.
ಹಾಂ.
ನಮ್ಮ ಅಜ್ಜ, ನಮ್ಮ ಮುತ್ಯ, ನಮ್ಮ ಸೋದರ ಮಾವ, ನಮ್ಮ ತಾಯಿ, ತಮ್ಮ ಭಾಳ ಪ್ರಸಿದ್ಧಿ ಗೊಂದಲಿಗರು.
ಹ್ಞೂ
ಅವರು ಸಾಲಿಲ್ಲ, ಅವ್ರಿಗೂ ಸಾಲಿಲ್ಲ.
ಹ್ಞೂ ಈಗ ತಮಗೆ ವಯಸ್ಸು ಸುಮಾರು ಎಂಬತ್ತೆರಡು ಎಂಬತ್ತ್ಮೂರು ಇರ್ಬೋದು.
ಎಂಬತ್ಮೂರು ಇರ್ತಾರೆ.
ಹಾಂ, ಈ ಒಂದು ವಯಸ್ಸಿನೊಳಗೆ ಸಹಿತ ಈಗ ಗೊಂದಲಿಗರ ಬೇರೆ ಒಂದು ಹಾಡು ಹಾಡೋದಂದ್ರೆ ಬೇರೆ, ಗೊಂದಲಿಗರ ಪದ ಕಟ್ಟೋದಂದ್ರೆ ಬೇರೆ. ಅಂದ್ರೆ ಸಾಯಂಕಾಲ ನೀವು ಚಾಲೂ ಮಾಡಿದ್ರೆ ಅಹೋರಾತ್ರಿ ಬೆಳತನ ಆಡ್ತೀರಿ.
ಹಾಂ
ಈ ವಯಸ್ಸಿಗೂ ಆಡ್ತೀರಾ?
ಹಾಂ ಬ ಆಡ್ತೀವಿ ಸರ್.
ಹ್ಞೂ
ಎಲ್ಲ ದೇವ್ ಬೇರೆ ಬೇರೆ ಲಗ್ನ ಸೀಸನ್ದಾಗ ನಾವು ಬೆಳ್ತಾನ ನೋಡ್ತೀವಿ.
ಹ್ಞೂ
ಎಲ್ಲ ಆಸ್ಪಾಸ್ ಧಾರವಾಡ, ಬೆಂಗಳೂರು, ಮೈಸೂರು ಅಂತ ನಾವು
ಹ್ಞೂ ಇಷ್ಟು ವರ್ಷಗಳ ಕಾಲ ಏನು ಹಾಡಕಂತೀರ, ಅಂದಾಜು ಎಷ್ಟು ಗೊಂದಲಿಗರ ಹಾಡನ್ನು ಹಾಡ್ತೀರಿ, ಕತೆಗಳನ್ನು ಹೇಳ್ತೀರಿ?
ಭಾಳ ಭಾಳ ಹೇಳ್ತೀವಿ ಸರ್.
ಹ್ಞೂ
ನಾವು ಹೇಳ್ಕೊತ ಹೋದಾಗ ನೆನಪಾಗ್ತಾವೆ ಹಿಂಗೆ ಖುಲ್ಲಾ ಇದ್ದಾಗ.
ಹ್ಞೂ
ಅಟೇ ಒಂದೊಂದು ನೂರಾರು ಕತೆ ಹೇಳ್ತೀವಿ, ಒಂದು ಸಾವಿರಾರು ಪದಗಳು ಹಾಡ್ತೀವಿ.
ಹ್ಞೂ ಹ್ಞೂ
ಹಾಡ್ಕೋತ ಹೋದಾಗ ನೆನಪಾಗ್ತಾವು.
ಹ್ಞೂ ಹ್ಞೂ
ಹಿಂಗೆ ಹೇಳೋದ್ರ ಇವು.
ಈ ಈಗ ತಮ್ಮ ಕುಟುಂಬದೊಳಗೆ ಈ ಒಂದು ಗೊಂದಲಿ ಪದ ಕಟ್ಟುವಂಥದ್ದು ತಮ್ಮ ಬಳಿಕ ತಮ್ಮ ಮಕ್ಕಳು ಇದ್ರಾಗ ತೊಡಗಿಸ್ಕೊಂಡ್ರೆ ಹೆಂಗೆ?
ಹಾಂ, ಹೌದ್ರಿ. ನಮ್ಮ ನಮ್ಮ ಮಕ್ಕಳು ಕ ಅವು ಶಿಕ್ಷಣ ಆಯಿತು.
ಹ್ಞೂ
ಮಗ ಇಬ್ಬರೇ ಗಂಡಸ ಮಕ್ಕಳು, ನಮ್ಮ ಮೂರು ಮಂದಿ ಹೆಣ್ಮಕ್ಳು ನನಗೆ.
ಹ್ಞೂ
ಆದ್ರೆ ಏನದ, ಮಗ್ಗ ನೌಕರಿ ಬಂದಿತ್ತು.
ಹ್ಞೂ ಹ್ಞೂ
ಅವಾಗ ನಾಲ್ಕೈದು ಇಳೆ ಬಂದವು. ಅಪ್ಪ ಇದು ಏನು ನಾವು ನೀ ಬಿಟ್ಟು ಹೋದ್ರೆ ನಮ್ದೇನಪ್ಪ, ಇದೇ ಅಂಬಾನ ಸೇವಾನೆ ಮಾಡಪ್ಪ ಅಂತೇಳಿ ನೌಕರಿ ಬಿಡಿಸಿ ಮಗ್ಗ ನಾನು ಗೊಂದಲಕ್ಕೆ ಕಳಿಸಿದೆ.
ಹ್ಞೂ
ಇಲ್ಲಿವರೆಗೆ ಆಕೆ ಏನು ಕಡಿಮೆ ಮಾಡಿಲ್ಲ.
ಹ್ಞೂ
ಹೋಗ್ತೀವಿ, ಯಾವ ಇಳೆ ಬರ್ತಾವು, ತಾಯಿ ಜಗದಂಬನ ಸೇವಾನೇ ನಡೆದು.
ಈ ಸಾಮಾನ್ಯವಾಗಿ ಈ ಒಂದು ಗೊಂದಲಿ ಪದವನ್ನು ಆಡುವಂಥದ್ದು ಯಾವ್ಯಾವ ಸಂದರ್ಭದಲ್ಲಿ ನೀವು ನಿಮ್ಗೆ ಆಹ್ವಾನ ಕೊಡ್ತಾರೆ?
ಹಾಂ
ಅಂದ್ರೆ ಈಗ ಹುಟ್ಟಿದಾಗ, ಮದುವೆ, ಹಿಂಗೆ ಈ ಈ ಟೈಪ್ ಯಾವ್ಯಾವ ಟೈಪ್ ನಿಮ್ಮನ್ನು?
ಹಾಂ ಲಗ್ನ ಮುಂಜುವಿ ಕಾರಣದಾಗ ಅಂಬಾ ಭವಾನಿ ಯಾವ್ರ ಮನೆ ಕುಲದೇವತಾ ಇದ್ರೆ ನಮ್ಮನ್ನು ಕರೆಸ್ತಾರೆ.
ಹ್ಞೂ ಹ್ಞೂ
ಕರೆಸಿ ನಮ್ಮ ಮನೆಗೆ ಬಂದು ವಿಳೆ ಕೊಟ್ಟು ಇಂಥ ತಾಯಿ ದಿವಸ ಐತನ ಅವ್ರು ವಿಳೆ ಕೊಟ್ಟು ಆದಿಂದ ಅವ್ರ ಮನೆಗೆ ನಾವು ನಮ್ಮನ್ನು ಪ್ರಸಾದವನ್ನು ಉಣಿಸಿ ಬೆಳ್ತನ ನಾವು ಹತ್ತಕ್ಕೆ ಚಾಲೂ ಮಾಡಿದ್ರೆ ನಾಲ್ಕು ಐದು ಐದು ಗಂಟೆಗೆ ಉತ್ತರ ಪೂಜೆ ಮಾಡಿ ಗೊಂದಲ ಮುಕ್ತಾಯ.
ಹ್ಞೂ ಈಗ ತಮಗೆ ಈ ಒಂದು ಗೊಂದಲಿಗರ ಪದ ಆಡೋದ್ರಲ್ಲಿ ತಾವು ಭಾಳಷ್ಟು ಎತ್ತಿದ ಕೈ, ಭಾಳಷ್ಟು ಹೆಸರನ್ನು ಮಾಡಿದ್ದೀರಿ.
ಹ್ಞೂ ಹ್ಞೂ
ಅದಕ್ಕೆ ವಿವಿಧ ಸಂಘ ಸಂಸ್ಥೆಗಳು ತಮ್ಮನ್ನು ಗೌರವಿಸವು, ಸರ್ಕಾರ ಸಹಿತ ತಮಗೆ ಪ್ರಶಸ್ತಿಯನ್ನು ಕೊಟ್ಟಿದೆ.
ಹ್ಞೂ
ಇವತ್ತು ವಿಶೇಷವಾಗಿ ನರೇಂದ್ರ ಮೋದಿಯವರು ಮಾತನಾಡಿದಾಗ ತಮಗಾದಂಥ ಒಂದು ಅನುಭವ.
ಹಾಂ ಭಾಳ ಸಂತೋಷ ಆಯ್ತು ರೀ, ಭಾಳ ಸಂತೋಷ ಆಯ್ತು ನಮ್ಗೆ.
ಹಾಂ ಹ್ಞೂ
ಅವು ಇಂಥದ್ದು ನೋಡಿಲ್ಲ. ನಮ್ಮ ಪುಣ್ಯಾತ್ಮ ಅಂಥ ದೊಡ್ಡ ವ್ಯಕ್ತಿ ನಮ್ಮನ್ನು ಕೊಂಡಾಡ್ತಾರೆ ಅಂದ ಬಳಿಕ ನಮ್ಗೆ ಭಾಳ ಸಂತೋಷ ಆಯ್ತು.
ಇವತ್ತು ಮೋದಿಯವರು ಮನ್ ಕಿ ಬಾತ್ನಾಗ ತಮ್ಮ ಹೆಸರನ್ನು ಪ್ರಸ್ತಾಪ ಮಾಡ್ತಿದ್ದಂತಾನೆ ಸಾಕಷ್ಟು ಕರೆಗಳಿಂದ ನಿಮ್ಗೆ ಫೋನ್ ಬರಕಂತವು, ಭಾಳಷ್ಟು ಮಂದಿ ಮನೆಗೆ ಬಂದು ತಮ್ಗೆ ಶುಭ ಹಾರೈಸಕಂತಾರೆ.
ಹಾಂ ಹಾಂ ಹಾಂ
ಈ ಬಗ್ಗೆ ಏನು ಹೇಳ್ತೀರಿ?
ಹಾಂ ಭಾಳ ಸಂತೋಷ ಆಯ್ತು.
ಹ್ಞೂ
ಮತ್ತು ಇದಕ್ಕಿಂತ ಹೆಚ್ಚಿನ ಪದವಿ ಅಂತ ಐತಿ. ಇದೇ ಇದು ಇದಕ್ಕಿಂತ ಹೆಚ್ಚಿನ ಯಾವ್ದು ಐತಿ, ಇದೇ ದ್ವಾರ.
ಹ್ಞೂ ನಮ್ಮ ವೀಕ್ಷಕರಿಗಾಗಿ ತಾವು ಒಂದು ಯಾವುದಾದ್ರೂ ಗೊಂದಲಿ ಪದ ದೇವಿದ ಒಂದು ಒಂದು ಬಿಟ್ಟು ಹೇಳ್ಬೋದಲ್ಲ, ಹಾಡ್ರಿ.
ತಾಯಿ ನಿನ್ನ ನಾಮವನ್ನು ಮರೆಯಲಾರೆ ನವ್ವ ನಾನು,
ದೇವಿ ನಿನ್ನ ನಾಮವನ್ನು ಮರೆಯಲಾರೆನವ್ವ ನಾನು.
ನಂಬಿದೆ ನಾನಿನ್ನ ಕಾಪಾಡ ತಾಯಿಯನ್ನ
ಮರೆಯಲಾರೆನವ್ವ ನಾನು.
ಅಂದಹಾಗೆ ಎಂಬತ್ಮೂರು ವರ್ಷದ ವೆಂಕಪ್ಪ ಸುಗತೇಕರ್ ಅವರು ನೂರ ಐವತ್ತಕ್ಕೂ ಹೆಚ್ಚು ಕತೆ ಹಾಗೂ ಸಾವಿರಕ್ಕೂ ಅಧಿಕ ಗೊಂದಲಿ ಹಾಡನ್ನು ಹಾಡಿದ್ದಾರೆ. ಕಳೆದ ಏಳು ದಶಕಗಳ ಗೊಂದಲಿ ಪದ ಸೇವೆ ಮಾಡುತ್ತಿದ್ದಾರೆ. ಗೊಂದಲಿ ಪದ ಸೇವೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜನಪದ ವಿವಿಯಿಂದ ಗೌರವ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ರಾಜ್ಯ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಯನ್ನು ವೆಂಕಪ್ಪ ಪಡೆದಿದ್ದಾರೆ. ವೆಂಕಪ್ಪ ಅವರು ಆಕಾಶವಾಣಿ, ದೂರದರ್ಶನ ಸೇರಿದಂತೆ ರಾಜ್ಯ ಪರ ರಾಜ್ಯದಲ್ಲೂ ಸಾವಿರಾರು ಕಾರ್ಯಕ್ರಮ ನೀಡಿದ್ದಾರೆ. ಶಾಲೆಗೆ ಹೋಗದಿದ್ರೂ ವೆಂಕಪ್ಪ ಅವರಿಗೆ ಜಾನಪದ ಕಲೆ ಒಲಿದಿದೆ. ಗೊಂದಲಿ ಪದ ಕಲೆ ವಂಶ ಪಾರಂಪರ್ಯವಾಗಿ ಬಂದಿದೆ. ಮೋದಿ ಅವರು ಮನ್ ಕಿ ಬಾತ್ನಲ್ಲಿ ತಮ್ಮ ಕಲೆ ಹಾಗೂ ತಮ್ಮನ್ನು ಉಲ್ಲೇಖಿಸಿದ್ದಕ್ಕೆ ಪರಮಾನಂದವಾಗಿದೆ ಎಂದು ವೆಂಕಪ್ಪ ಸಂತಸ ವ್ಯಕ್ತಪಡಿಸಿದರು. ಮೋದಿ ಮೆಚ್ಚುಗೆ ಎಲ್ಲ ಪ್ರಶಸ್ತಿಗಳನ್ನು ಮೀರಿದಷ್ಟು ಖುಷಿಯಾಗಿದೆ. ದೇಶದ ಆಡಳಿತ ನಡೆಸುವ ಮೋದಿ ಅವರು ನನ್ನ ಹೆಸರಿಸಿದ್ದರ ಬಗ್ಗೆ ಸಂತೋಷವಾಗಿದೆ ಎಂದಿದ್ದಾರೆ. ಪ್ರಧಾನಿ ಮೋದಿ ಗುಣಗಾನ ಮಾಡಿದ ಬೆನ್ನಲ್ಲೇ ವೆಂಕಪ್ಪ ಅವರಿಗೆ ಮನೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೇರಿ ವಿವಿಧ ಇಲಾಖೆ ಅಧಿಕಾರಿಗಳ ವೆಂಕಪ್ಪ ನಿವಾಸಕ್ಕೆ ಭೇಟಿ ಅಭಿನಂದನೆ ಸಲ್ಲಿಸಿದ್ದಾರೆ. ವೆಂಕಪ್ಪ ಅವರಿಗೆ ಎಲ್ಲೆಡೆ ಅಭಿನಂದನೆಗಳ ಸುರಿಮಳೆಯಾಗ್ತಾ ಇದೆ. ಕುಟುಂಬದಲ್ಲಿಯೂ ಸಂಭ್ರಮ ಮನೆ ಮಾಡಿದೆ.